Happy birthday to you.
ಮನ್ವಿತಾಳಾಗೆ ನಾಯಿ ಬೆಕ್ಕು ಅಂದರೆ ಇವಳಿಗೆ ಇಷ್ಟ ನೋಡಿ.
ವಿತಾ ಫ್ಯಾಮಿಲಿಗೆ ನಿಮಗೆ ಸ್ವಾಗತ. ನೋಡಿ, ನಮ್ಮದು ವಿತಾ ಫ್ಯಾಮಿಲಿ ಇವಾಗ ಅಮ್ಮನ ಮನೆಗೆ ಹೊರಟಿದೆ. ನೋಡಿ, 4 ಮಂದಿ ಇದ್ದೇವೆ. ಜೀವಿತ ಊರಿಗೆ ಬಂದ ಮೇಲೆ ಫಸ್ಟ್ ಟೈಮ್ ನಾವು 4 ಮಂದಿ ಕೂಡ ಹೊರಗಡೆ ಹೋಗ್ತಿರೋದು.
ನಾನು ಅಮ್ಮನ ಮನೆಗೆ ಹೋಗುದಲ್ಲ, ನಾನು ಅತ್ತೆ ಮನೆಗೆ ಹೋಗುದು.
ನೋಡಿ, ಇವರು ಅತ್ತೆ ಮನೆಗೆ ಹೋಗುದು, ನಾನು ಅಮ್ಮನ ಮನೆಗೆ, ಇವರು ಅಜ್ಜಿ ಮನೆಗೆ ಹೋಗುದು.
ನಾವು ಅಜ್ಜಿ ಮನೆಗೆ ಹೋಗುದು.
ಎಂತ ಮಾಡ್ತೀಯಾ? ಮ್ಯೂಸಿಕ್ ಹೇಳುದಾ? ನೋಡಿ, ಒಳ್ಳೆ ನೋಡಿ. ಹಾಗೆ ಇವಾಗ ನಾವು ಹೋಗ್ತಾ ಇದ್ದೇವೆ. ಇವಾಗ ನಾವು ಕರ್ನಾಟಕ ಸ್ಟೇಟ್ ಅಲ್ಲಿ ಇದ್ದೇವೆ. ಇನ್ನು ಸ್ವಲ್ಪ ಹೊತ್ತಲ್ಲಿ ಕೇರಳ ಸ್ಟೇಟಿಗೆ ಹೋಗ್ತಾ ಇದ್ದೇವೆ.
ನೋಡಿ, ಇವಾಗ ನಾವು ಉಪ್ಪಳ ಪೇಟೆಗೆ ರೀಚ್ ಆದೆವು. ಇವಾಗಂತೂ ನಾವು ಫಾಸ್ಟಾಗಿ ರೀಚ್ ಆಗ್ತೇವೆ, ಯಾಕೆಂದರೆ ಎಲ್ಲ ಕಡೆ ರೋಡಿನ ಕೆಲಸ ಮುಗಿದಿರುವುದರಿಂದ ತುಂಬಾ ಫಾಸ್ಟಾಗಿ ಬರಲಿಕ್ಕಾಗ್ತದೆ. ಹಾಗಾಗಿ ನಾವು ಮಂಗಳೂರಿಂದ ಅರ್ಧ ಗಂಟೆಯಲ್ಲೇ ನಾವು ಉಪ್ಪಳಕ್ಕೆ ರೀಚ್ ಆದೆವು. ಮೊದಲೆಲ್ಲ ಒಂದು ಮುಕ್ಕಾಲು ಗಂಟೆ, 1 ಗಂಟೆ ತಗೊಳ್ತಿತ್ತು ಮಂಗಳೂರಿಂದ ಉಪ್ಪಳಕ್ಕೆ ರೀಚ್ ಆಗಲಿಕ್ಕೆ. ಇವಾಗ ನೋಡಿ, ನಾವು ಅರ್ಧ ಗಂಟೆಯಲ್ಲೇ ನಾವು ರೀಚ್ ಆದೆವು. ನೋಡಿ, ಈಗ ಮನೆಗೆ ಕೂಡ ನಾವು ರೀಚ್ ಆದೆವು.
ತೋರ್ತಾ ಇದೆ.
ಎಲ್ಲರಿಗೂ ಆಶೀರ್ವಾದ ತಗೊಂಡಾಯಿತು. ಜಸ್ವಿಟ ಜ್ಯೂಸ್ ತಗೊಂಡು ಬಂದ್ಲು.
Thank you ಚೆಲುವ.
ನೋಡಿ, 4 ಬೆಕ್ಕಿನ ಮರಿಗಳು. ಅದರ ಅಮ್ಮ ಸತ್ತು ಹೋಗಿದೆ, ಹಾಗಾಗಿ ಮರಿಗಳು ಮಾತ್ರ ಉಳಿದಿವೆ. ಹಾಗೆ ಅದಕ್ಕೆ ಹಾಲನ್ನೆಲ್ಲ ಹಾಕಿ ಸಾಕುದು ಇವಾಗ ನೋಡಿ. ಜೂಲಿ ನೋಡಿ, ಮಳೆಗಾಲದಲ್ಲಿ ನೋಡಿ ಎಲ್ಲ ಕಡೆ ನೋಡಿದರೂ ಹುಲ್ಲೇ, ಯಾವ ಕಡೆ ನೋಡಿದರೂ ಹುಲ್ಲು. ಮನ್ವಿತಾಳಾಗೆ ನಾಯಿ ಬೆಕ್ಕು ಅಂದರೆ ಇವಳಿಗೆ ಇಷ್ಟ ನೋಡಿ. ಇವಾಗ ಎಲ್ಲ ಕಡೆ ಹುಲ್ಲಿರುವುದರಿಂದ ತೋಟಕ್ಕೆಲ್ಲ ಹೋಗ್ಲಿಕ್ಕೆ ಆಗುವುದಿಲ್ಲ, ತುಂಬಾ ಹುಲ್ಲಿದೆ. ಹಾಗಾಗಿ ಸ್ವಲ್ಪ ಹಳೆ ಮನೆ ಕಡೆ ಬಂದು ಇವಾಗ ವಾಪಸ್ ಮೇಲೆ ಹೋಗುದು. ನೋಡಿ, ಇದು ಲಿಂಬೆ ಹುಳಿ ಗಾತ್ರದ ಕಿತ್ತಳೆ ಹಣ್ಣು. ನೋಡಲಿಕ್ಕೆ ಹಾಗೂ ಪರಿಮಳ ಅದೆಲ್ಲ ಕಿತ್ತಳೆ ಹಣ್ಣಿನ ಥರನೇ ಇದೆ, ಆದರೆ ತುಂಬಾ ಚಿಕ್ಕದು ಗಾತ್ರದಲ್ಲಿ. ಹಾಗಾಗಿ ಇದರ ಒಂದು ಟೇಸ್ಟ್ ನೋಡೋಣ ಅಂತೇಳಿ ಒಂದು ಹಣ್ಣದ್ದನ್ನು ಒಂದು ಕೊಯ್ದೆ. ಹಾಗೆ ಕೊಯ್ದಾದಮೇಲೆ ಅದನ್ನು ಮನ್ವಿತಾಳ ಹತ್ರ ಸಿಪ್ಪೆ ತೆಗಿಲಿಕ್ಕೆ ಹೇಳಿದೆ. ಹಾಗೆ ಅವಳಿಲ್ಲಿ ಸಿಪ್ಪೆ ತೆಗಿತಾ ಇದ್ದಾಳೆ. ಸಿಪ್ಪೆ ತೆಗೆದು ಜಾನ್, ಜೀವಿತಾ, ಮನ್ವಿತಾ ಇಬ್ಬರು ಕೂಡ ಟೇಸ್ಟ್ ಮೂವರು ಕೂಡ ಟೇಸ್ಟ್ ನೋಡಿದರು. ನಾನು ಕೂಡ ನೋಡಿದ್ದೇನೆ. ಆದರೆ ಅವರ ಟೇಸ್ಟ್ ನೋಡಿದಾಗ ಅವರ ಆ ಒಂದು ಟೇಸ್ಟ್ ಹೇಗಿದೆ ಅಂತೇಳಿ ನಿಮಗೆ ಈಗ ತೋರಿಸ್ತೇನೆ ನೋಡಿ. ಇವಾಗ ಸಿಪ್ಪೆ ತೆಗೆದಾಯಿತು. ನೋಡಲಿಕ್ಕೆ ನೋಡಿ ಆರೆಂಜ್ ಹಣ್ಣು ಥರನೇ ಇದೆ ನೋಡಿ, ಎಷ್ಟು ಚಿಕ್ಕದು ನೋಡಿ, ಮಿನಿ. ಇವಾಗ ಇವಳಿಗಂತೂ ತುಂಬಾ ಹುಳಿ ಹುಳಿ ಆಯಿತು ನೋಡಿ. ಆದರೆ ಜೀವಿತ ನೋಡಿ, ಅವಳು ಹುಳಿಯದ್ದನ್ನು ತೋರಿಸಲೇ ಇಲ್ಲ ನೋಡಿ. ಹುಳಿ ಹುಳಿಯಾಗಿತ್ತು, ಆದರೂ ಅವಳು ತಿಂದಳು. ಹಾಗೆ ಜಾನ್ ಅವರು ಕೂಡ ಹಾಗೆ ಏನೂ ವ್ಯತ್ಯಾಸ ತೋರಿಸದೆ ಸಿಹಿಯಾಗಿದ್ದವರಾಗಿ ತಿಂದರು ನೋಡಿ. ರೆಡಿ ಆಯಿತು ಚಿಕನ್ ಸುಕ್ಕ, ಸಾರು, ಅನ್ನ. ಊಟ ಮಾಡಲಿಕ್ಕೆ ಮೈ. ಇವಾಗ ಮಕ್ಕಳಿಗೆಲ್ಲ ಅಕ್ಕನವರು ಬೇಕು. ಮಧ್ಯಾಹ್ನದ ಊಟ ಆಯಿತು. ಊಟ ಆಗಿ ಇವಾಗ ನಾವು ಹೊರಟದ್ದು. 4 ಗಂಟೆಗೆ ಹಾಲು ಕರೀಲಿಕ್ಕಾಗುವಾಗ ಮನೆಗೆ ರೀಚ್ ಆಗಬೇಕು. ಹಾಗಾಗಿ ಇವಾಗ ಬೇಗನೆ ಹೊರಟಿದ್ದೇವೆ. 2 ಗಂಟೆ ಆಯಿತು, ಇನ್ನು ಹೊರಡೋದು. Bye bye bye. Bye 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 bye. ಕಳೆದ ವಾರ ನಂದು ಬರ್ಡೇ ಇತ್ತು. ನನಗೇನು ಕೇಕ್ ಕಟ್ ಮಾಡಲಿಕ್ಕೆ ಇಷ್ಟ ಇರಲಿಲ್ಲ. ಆದರೆ ಜೀವಿತ ಹೋಗಿ ಕೇಕನ್ನು ಹಿಡ್ಕೊಂಡು ಬಂದಳು. ಹಾಗಾಗಿ ಸಾಯಂಕಾಲದ ಹೊತ್ತು ನಾವು ಹೊರಗಡೆ ನಮ್ಮ ತೋಟದಲ್ಲಿ ಸಿಂಪಲಾಗಿ ಈ ಥರ ಒಂದು ಕೇಕ್ ಕಟ್ ಮಾಡುವ ಮೂಲಕ ನನ್ನ ಬರ್ಡೇಯನ್ನು ಆಚರಿಸಿದೆವು.
Happy birthday to you. Happy birthday to you, dear mama. Happy birthday to you. The good God bless you.
ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ಹೊಸ ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.